ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಅಪ್ಪು ಮತ್ತು ಶ್ರವಣ್ ಇಬ್ಬರು ಸಹ ಫೋನಲ್ಲಿ ಏನೋ ನೋಡ್ತಾ ಇರ್ತಾರೆ. ಆವಾಗ ಮನಸ್ವಿನಿ ಮತ್ತು ದೇವಿಯಾನಿ ಇಬ್ಬರು ಸಹ ಕೆಳಗಿಳಿದು ಬರ್ತಾ ಇರ್ತಾರೆ. ಬಂದಾಗ ಅಯ್ಯೋ ಬಾ ಮನಸ್ವಿನಿ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ, ಬಾ ಬಾ ಕೂತ್ಕೋ ಅಂತ ಮಾತಾಡಿಸ್ತಾ ಇರ್ತಾಳೆ ಅಪ್ಪು. ಆವಾಗ ಶ್ರವಣ್ ಹೇಳ್ತಾನೆ, ಯಾಕೆ ಮಗಳೇ ಡಲ್ ಆಗಿದೆಯಾ ಅಂದಾಗ, ಅಪ್ಪ ಸ್ವಲ್ಪ ತಲೆನೋವು ನನಗೆ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಹಾಸ್ಪಿಟ್ಲಿಗೆ ಹೋಗೋಣ, ಟ್ಯಾಬ್ಲೆಟ್ ತೊಗೊಂಡೆ ಆದಾಗ, ಇಲ್ಲೇ ಇಲ್ಲಪ್ಪ ಸರಿ ಹೋಗುತ್ತೆ, ಅದೆಲ್ಲ ನೀವು ಟೆನ್ಷನ್ ತೊಗೋಬೇಡಿ, ಸ್ವಲ್ಪ ಇತ್ತು ಇವಾಗ ಸರಿ ಹೋಗುತ್ತೆ ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ನೋಡು ಮಗಳೇ, ನೀನು ಅಪೇಕ್ಷಾ ಹಾಗೂ ಅಂಜನ ಮೂರು ಜನ ಒಟ್ಟಿಗಿರಬೇಕು, ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ನೀವು ಮೂರು ಜನ ಚೆನ್ನಾಗಿದ್ದರೆ ಅದೇ ನನಗೆ ದೊಡ್ಡ ಖುಷಿ ಮಗಳೇ ಅಂದಾಗ, ಸರಿ ಅಪ್ಪ ಆಯಿತು ಅಂತ ಮನಸ್ವಿನಿ ಒಪ್ಕೋತಾಳೆ.
ಈ ಕಡೆ
ಅಷ್ಟೊತ್ತಿಗೆ ಅಜಿತ್ ಡ್ಯೂಟಿಗೆ ರೆಡಿಯಾಗಿಬಿಟ್ಟು ಬರ್ತಾ ಇರ್ತಾನೆ. ಅವಾಗ ಬಂದಾಗ ಹಾಯ್ ಅಜಿತ್ ಅಂತವ ಮನಸ್ವಿನಿ ಹೇಳ್ತಾಳೆ.
ಹಲೋ
ಅಶ್ವಿನಿ ಅಂತವ ಅಜಿತ್ ಹೇಳ್ತಾ ಇರ್ತಾನೆ. ಅವಾಗ ಶ್ರವಣ್ ಹೇಳ್ತಾನೆ, ಅವಳು ಮನಸ್ವಿನಿ ಆಯಿತಾ ಅಶ್ವಿನಿ ಅಲ್ಲ ಅಂತ ಸಿಟ್ಟು ಮಾಡ್ಕೋತಾನೆ. ಸರಿ ಆಯಿತು ಅಂದ್ಬಿಟ್ಟು ಅವನ ಪಾಡಿಗೆ ಅವನು ಹೋಗ್ತಾ ಇರ್ತಾನೆ. ಅವಾಗ ಅಜ್ಜಿ ಹೇಳ್ತಾಳೆ, ಅಯ್ಯೋ ಅವನು ಕರ್ಕೊಬಂದಿರೋ ಹುಡುಗಿ ಇಲ್ವಲ್ಲ, ಅದಕ್ಕೆ ಅವನಿಗೆ ಟೆನ್ಷನ್ ಆಗಿದೆ, ಬಿಟ್ಬಿಡು ಶ್ರವಣ್ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಮಣ್ ಸಹ ಬಂದುಬಿಡ್ತಾನೆ. ಬಂದುಬಿಟ್ಟು ತಲೆ ಕೆಡ್ಸ್ಕೋಬೇಡ ಬಾವ, ಅದಕ್ಕೆಲ್ಲವ ಅವನು ಹೆಂಡ್ತಿ ಇಲ್ವಲ್ಲ ಅದಕ್ಕೆ ಬೇರೆ ಈ ಥರ ಆಡ್ತಾ ಇದ್ದಾನೆ, ಒಂದು ವಾರ ಟೈಮ್ ತೊಗೊಂಡಿದ್ದಾನಲ್ಲ, ನೋಡೋಣ ಅದೇನಾಗುತ್ತೆ, ಅದು ಬೇರೆ ಸಾಬೀತು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಟೆನ್ಷನಿಂದ ಹಿಂಗೆ ಆಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೇವಿಯಾನಿ ಹೇಳ್ತಾಳೆ, ಅವನು ಪ್ರೂಫ್ ಮಾಡದಿದ್ರು ಪರವಾಗಿಲ್ಲ, ಮನೆಗೆ ಕರ್ಕೊಬರಲಿ ಭೂಮಿನ ಅಂದಾಗ ದೇವಿಯಾನಿ ನೀನು ಸುಮ್ಮನಿರೋ ಆಯಿತಾ, ನಿನ್ನಿಂದಲೇ ಅವನು ಈ ಥರ ಆಗಿರೋದು, ಮನೆಗೆ ಅದೆಲ್ಲ ಗೊತ್ತಿಲ್ಲ ನನಗೆ, ಅವಳನ್ನ ಕರ್ಕೊಂಬರಂಗಿಲ್ಲ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ.
ಬಾವ
ಆದರೆ ಒಳೊಳಗೆ ಮಾತ್ರ ಇವಳು ತುಂಬ ಖುಷಿ ಪಡ್ತಾ ಇರ್ತಾಳೆ, ಒಳ್ಳೇದಾಯಿತು ನನಗೆ ಅಂತ. ಇನ್ನೊಂದು ಕಡೆ ಮನಸ್ವಿನಿ ಮತ್ತು ದೇವಿಯನ್ನು ಸಹ ಇಬ್ಬರು ಮಾತಾಡ್ತಾ ಇರ್ತಾರೆ. ನೋಡು ನೀನು ಮನಸ್ವಿನಿ ಆಗಿದ್ದೀಯ, ಅದು ನನಗೆ ಖುಷಿ ಆಯಿತು, ಆದರೆ ಇನ್ನೂ ಸಹ ಮನೆಯವರೆಲ್ಲ ನಂಬಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನು ಮೇಡಮ್ ಈ ಥರ ಅಂತಿದ್ದೀರಾ ಅಂದಾಗ, ಹೌದು ಅಜಿತ್ನೊಬ್ಬನ ಬಿಟ್ಟು ಎಲ್ಲರೂ ನಂಬಿದ್ದಾರೆ, ಆದರೆ ನಿನ್ನ ಮೇಲೆ ಅವನಿಗೆ ತುಂಬ ಡೌಟ್ ಇದೆ ಅಂತ ಹೇಳ್ತಾ ಇರ್ತಾಳೆ. ಏನು ಮಾಡಲಿ ಮೇಡಮ್ ಅಂದಾಗ, ಅದು ಒಂದಿನ ಸರಿ ಮಾಡೋಣ ಆದಷ್ಟು ಬೇಗ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಏನು ಮಾಡೋಕ್ಕಾಗಲ್ಲ, ಆದರೆ ನಿನ್ನ ಪರಿಸ್ಥಿತಿ ಹೇಗಿದೆ ಅಂತ ನನಗೆ ಗೊತ್ತು, ಆದರೆ ನಾನು ಏನು ಮಾಡಲಿ, ನನ್ನ ಪರಿಸ್ಥಿತಿನೂ ಸ್ವಲ್ಪ ನೋಡು, ನಾನು ಅಂಜನಾಗೆ ಹೇಳ್ಬಿಟ್ಟಿದ್ದೀನಿ ನೀನು ಡೂಪ್ಲಿಕೇಟ್ ಮನಸ್ವಿನಿ ಅಂತ ಅಂತ ಹೇಳ್ತಾ ಇರ್ತಾಳೆ. ಆಗ ಒಂದು ಕ್ಷಣ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಓ ಹೋಗ್ಲಿ ಬಿಡು ಮೇಡಮ್, ಅವಳಿಂದ ಏನು ತೊಂದರೆ ಆಗಲ್ವಲ್ಲ, ಹೇಳ್ರು ಹೇಳ್ತೀರಾ ಅಂತ ಈ ಕಡೆ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಆವಾಗ ದೇವಿಯಾನಿ ಹೇಳ್ತಾ ಇರ್ತಾಳೆ, ನೋಡು ಆದಷ್ಟು ಬೇಗ ನೀನು ಹತ್ರ ಆಗಬೇಕು ಅಜಿತ್ಗೆ, ಅವನಿಗೆ ನಿನ್ನ ಮೇಲೆ ಯಾವುದೇ ರೀತಿ ಡೌಟ್ ಬರಬಾರ್ದು, ಹಾಗೆ ಮತ್ತು ಭೂಮಿನೂ ಸಹ ವಾಪಸ್ ಮನೆಗೆ ಬರ್ದಾಗೆ ನಾವಿಬ್ಬರು ಪ್ಲ್ಯಾನ್ ಮಾಡಿ ಸಕ್ಸಸ್ ಮಾಡ್ಕೋಬೇಕು ಆಯಿತಾ, ಯಾರಿಗೂ ಸಹ ಡೌಟ್ ಬರಬಾರ್ದು ಅಂತ ಇಬ್ಬರು ಪ್ಲ್ಯಾನ್ ಮಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಮೇಲೆ ತುಂಬ ಪ್ರೀತಿ ಇರುತ್ತೆ ಮನಸ್ವಿನಿಗೆ. ಆಯಿತು ಹಾಗೆ ಮಾಡ್ತೀನಿ, ಆದಷ್ಟು ಬೇಗ ನಾನು ಈ ಮನೆಗೆ ರಾಣಿ ಆಗ್ತೀನಿ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ ಡ್ಯೂಟಿಗೆ ಹೋಗೋಕ್ಕೆ ಅಂತ ಬೈಕಲ್ಲಿ ಬರ್ತಾನೆ. ಆವಾಗ ಭೂಮಿ ಕಸ ಗುಡಿಸ್ತಾ ಇರ್ತಾಳೆ. ನೋಡಿಬಿಟ್ಟು ನಡಿ ಡ್ಯೂಟಿಗೆ ಹೋಗೋಣ ಅಂತ ಕರಿತಾ ಇರ್ತಾನೆ. ಇಲ್ಲ ಸಾಹೇಬ್ರೆ ನಾನು ಬರಲ್ಲ ಆಯಿತಾ, ನಾನು ಹೇಳಿದ್ದೀನಲ್ವ ನನ್ನ ನಿರ್ದೋಷಿ ಅಂತ ನೀವು ಯಾವತ್ತು ಪ್ರೂಫ್ ಮಾಡ್ತೀರೋ ಅಲ್ಲಿವರೆಗೂ ನಾನು ಬರಲ್ಲ, ಅವತ್ತೇ ನಾನು ಬರೋದು, ಎಲ್ಲರೂ ಸಹ ಆಡ್ಕೊಂಡು ನಗಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಯಾರೂ ಆಡ್ಕೊಳ್ಳಲ್ಲ, ನೀನೇನು ಅಂತ ನಿನಗೆ ಗೊತ್ತು ತಾನೇ ಅಂದಮೇಲೆ ನೀನು ಯಾಕೆ ಚಿಂತೆ ಮಾಡ್ತೀಯ, ನಾನಿದ್ದೀನಲ್ವ, ಅಲ್ಲಿ ಲಕ್ಷ್ಮಿ ಅಕ್ಕನೂ ಸಹ ಬರ್ತಾಳೆ, ನೀನು ಯೋಚನೆ ಮಾಡಬೇಡ ಬಾ ಅಂತ ಕರಿತಾ ಇರ್ತಾನೆ. ಆದರೂ ಸಹ ಭೂಮಿ ಬರಲ್ಲ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ನೋಡು ನೀನು ಎದಕ್ಕೂ ಯೋಚನೆ ಮಾಡಬೇಡ, ನಿನ್ನ ಹಿಂದೆ ನಾನು ಯಾವಾಗಲೂ ಇರ್ತೀನಿ ಆಯಿತಾ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಯಾರು ಏನೇ ಅಂದಲಿ ನೀನು ನಿನ್ನ ಪಾಡಿಗೆ ನೀನು ಕೆಲಸ ಮಾಡು, ಅವಾಗಲೂ ಸಹ ನಿನ್ನ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬಾ ಹೋಗೋಣ ಅಂದಾಗ ಸರಿ ಆಯಿತು ಅಂತ ಅಂತಾಳೆ. ಹೋಗು ಬೇಗ ಕೈ ತಗೋ ಬಾ ಅಂತ ಕಳಿಸ್ತಾನೆ. ಆಗ ರೆಡಿಯಾಗಿ ಬರ್ತಾಳೆ. ಭೂಮಿನ ಕರ್ಕೊಂಡು ಅಜಿತ್ ಡ್ಯೂಟಿಗೆ ಅಂತ ಬರ್ತಾ ಇರ್ತಾನೆ. ಎಲ್ಲರೂ ಸಹ ಸ್ಟಾಫ್ ನೋಡ್ತಾ ಇರ್ತಾರೆ. ಇನ್ನೂ ಸಹ ಕೆಲವರು ಖುಷಿಯಾಗಿ ನೋಡ್ತಾ ಇರ್ತಾರೆ ಭೂಮಿ ಬಂದಲ್ಲ ಅಂತ. ಆಗ ಅಜಿತ್ ಬಂದ್ಬಿಟ್ಟು ಭೂಮಿನ ಕೈ ಹಿಡ್ಕೊಂಡು, ನೋಡು ಭೂಮಿ, ನೀನು ಯಾವುದಕ್ಕೂ ಸಹ ತಲೆ ಕೆಡಿಸ್ಕೋಬೇಡ, ಈ ಪ್ರಪಂಚ ಏನೇ ಅಂದರೂ ಸಹ ನಾನು ನಿನ್ನ ಜೊತೇಲಿ ಇರ್ತೀನಿ ಆಯಿತಾ, ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಟೀ ಮಾಡು ಆಯಿತಾ, ಒಂದು ಗ್ಲಾಸು ಟೀ ತಗೋಬಾ ಆಯಿತಾ, ನನಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಸಾಹೇಬ್ರೆ ಅಂತ ಅವಳ ಪಾಡಿಗೆ ಅವಳು ಕೆಲಸ ಮಾಡೋಕೆ ಹೋಗ್ತಾಳೆ. ಇನ್ನೊಂದು ಕಡೆ ಮನೆಗೆ ಅಜಿತ್ ಬಂದು ಬಿಡ್ತಾನೆ ಭೂಮಿನ. ಆದರೆ ತನ್ನ ಹೆಂಡ್ತಿನ ಖುಷಿ ಪಡ್ಸೋಕ್ಕೋಸ್ಕರ ಅವನು ಮಾರು ವೇಷದಲ್ಲಿ ಬರ್ತಾನೆ, ಬುಡುಬುಡಿಕೆ ವೇಷದಲ್ಲಿ ಅವತಾರ ಹಾಕೋಬಿಟ್ಟು ಡ್ರೆಸ್ ಹಾಕೋಬಿಟ್ಟು ಬರ್ತಾ ಇರ್ತಾನೆ ಭೂಮಿನ ಖುಷಿ ಪಡ್ಸೋಕೆ.
ಅಂತ.
ಬಂದಾಗ ಶುಭವಾಗುತ್ತೈತೆ ತಾಯಿ, ಶುಭವಾಗುತ್ತೈತೆ, ನನ್ನ ಬಾಯಲ್ಲಿ ಬರೋ ಮಾತೆಲ್ಲ ಸಹ ಶುಭವಾಗೇ ಮಾತಾಡುತ್ತೆ, ಅದಕ್ಕೆ ಶುಭವಾಗ್ತೈತೆ ತಾಯಿ, ಶುಭವಾಗ್ತೈತೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಲಕ್ಷ್ಮಿ ಅಕ್ಕ ಹೇಳ್ತಾಳೆ, ಹೌದಾ ಗುರುಗಳೇ, ಹಾಗಾದರೆ ನಮ್ಮ ಭೂಮಿ ಲೈಫ್ ಹೇಗಿರುತ್ತೆ ಅಂತ ಹೇಳಿ ಅವಳು ತುಂಬ ಕಷ್ಟದಲ್ಲಿದ್ದಾಳೆ, ದಯವಿಟ್ಟು ಒಳ್ಳೇದಾಗುತ್ತೆ ಅಂತ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಸತ್ಯಣ್ಣ ಮಾತ್ರ ಆಶ್ಚರ್ಯದಿಂದ ಹಾಗೆ ನೋಡ್ತಾ ಇರ್ತಾನೆ. ಆಗ ಅಜಿತ್ ಹೇಳ್ತಾನೆ, ಧರ್ಮ ಅಧರ್ಮ ತಕಡೆಯಲ್ಲಿ ನಿಂತಾಗ ಧರ್ಮದ ಭಾರ ಎತ್ತರವಾಗಿ ನಿಲ್ಲುತ್ತೆ, ಕಪ್ಪು ಚುಕ್ಕೆಯೆಂದು ಮರೆಯಾಗುತ್ತೆ ತಾಯಿ, ಆದಷ್ಟು ಬೇಗ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ, ಶುಭವಾಗಲಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ ಅರ್ಶಿನ ಕುಂಕುಮ ಹೂವೆಲ್ಲ ತಗೊಂಬಂದ್ಬಿಟ್ಟು, ಸ್ವಾಮಿಗಳೇ ನೀವು ಕೈಯಾರೆ ಈ ಬಾಲಿಗೆ ನೀವು ಅರ್ಶಿನ ಕುಂಕುಮ ಇಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕಣ್ಸನ್ನೇ ಮಾಡ್ತಾ ಇರ್ತಾನೆ ಅಜಿತ್, ಹಾಗೆ ಶಾಕಾಗಿ ನೋಡ್ತಾ ಇರ್ತಾನೆ. ಭೂಮಿನೂ ಸಹ ಆಶ್ಚರ್ಯದಿಂದ ಅವರನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಈ ಸಂಚಿಕೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.